ತಿಪಟೂರು ತಾಲೂಕಿನಾದ್ಯಂತ ಕಾಡುಗೊಲ್ಲರ ಸಂಘದ ನಾಮಫಲಕವನ್ನ ನಮ್ಮ ಸಮುದಾಯದವರು ವಾಸಿಸುವ ಪ್ರತಿ ಹಳ್ಳಿಗಳಲ್ಲಿ ಹಾಕುವ ಮೂಲಕ ಸಮುದಾಯದ ಬಾಂಧವರಲ್ಲಿ ಅರಿವು ಮೂಡಿಸುವ ಕೆಲಸ ಪ್ರಾರಂಭಿಸಲಾಗಿದೆ. ರಾಜ್ಯ ಸರ್ಕಾರ ಕಾಡುಗೊಲ್ಲರ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ತಕ್ಷಣವೇ ಮುಂದಾಗಬೇಕು ಎಂದು ಕಾಡುಗೊಲ್ಲರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಭುದೇವ್ ಹೇಳಿದರು. ತಾಲೂಕಿನ ಗೆದ್ಲೆಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಕಾಡುಗೊಲ್ಲರ ಸಂಘದ ನಾಮಫಲಕ ಅನಾವರಣಗೊಳಿಸಿ ಮಾತನಾಡಿದ ಅವರು, ನಮ್ಮ ಸಮುದಾಯದ ರಾಜ್ಯ ಅಧ್ಯಕ್ಷರಾದ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಮ್ಮ ಸಮುದಾಯದ ಮೀಸಲಾತಿಗಾಗಿ ಹೋರಾಟ ಪ್ರಾರಂಭವಾಗಿದೆ. ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸಮುದಾಯವನ್ನ ಸೇರಿಸಬೇಕು, ಬೈಲಾ ಸರಿಪಡಿಸಬೇಕು. ಈ ಬಗ್ಗೆ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ರಾಜ್ಯದ 12 ಜಿಲ್ಲೆಗಳಲ್ಲಿ 40 ತಾಲೂಕುಗಳಲ್ಲಿ ನಮ್ಮ ಸಮುದಾಯದಿಂದ 9 ಲಕ್ಷ ಜನಸಂಖ್ಯೆ ಇದೆ. ಆರ್ಥಿಕತೆ, ರಾಜಕೀಯ, ಸಾಮಾಜಿಕವಾಗಿ ಹಿಂದುಳಿದ ಸಮಾಜ ನಮ್ಮದು. ಸರ್ಕಾರ ನಮ್ಮ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಎಲ್ಲ ಅರ್ಹತೆ ಹೊಂದಿದ್ದು, ಈ ಬಗ್ಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಮುದಾಯದ ಮಾಹಿತಿಯ ವರದಿಯನ್ನ ತಕ್ಷಣವೇ ನೀಡಬೇಕು. ಕಳೆದ ಅನೇಕ ವರ್ಷಗಳಿಂದ ನಮ್ಮ ಸಮುದಾಯದವರು ಕುರಿ ಹಾಗೂ ದನಗಳ ಸಾಕಾಣಿಕೆ, ಅಲೆಮಾರಿಗಳಂತೆ ಕೆಲಸ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಈ ಕೂಡಲೇ ಯಾವುದೇ ವಿಳಂಬ ಮಾಡದೆ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸಮುದಾಯವನ್ನ ಸೇರಿಸಲು ತಕ್ಷಣ ಮುಂದಾಗಬೇಕು. ನಮ್ಮ ಸಮುದಾಯಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದರು.
ನ್ಯೂನತೆಗಳಿವೆ ಅಂತ ಹೇಳಿ ವಾಪಸ್ ಹಾಕಿದೆ. ಆ ಒಂದು ಫೈಲನ್ನು ಸರಿಪಡಿಸಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಒಂದು ಕೆಲಸ ನಡೀಬೇಕಾಗಿದೆ. ಅದನ್ನು ಕುರಿತು ಸದನದಲ್ಲಿ ಚರ್ಚೆಯನ್ನು ಮಾಡಬೇಕಾಗಿದೆ. ಆ ಚರ್ಚೆಯನ್ನು ಮಾಡೋದಕ್ಕೋಸ್ಕರ ಎಲ್ಲ ಗ್ರಾಮಗಳಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ತಿಪಟೂರು ತಾಲೂಕಿನ ಕಾಡುಗೊಲ್ಲ ಸಮಾಜದ ಯುವಕರು, ಯುವ ಮುಖಂಡರು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಗೆದ್ಲೆಹಳ್ಳಿ ಗೊಲ್ಲರಟ್ಟಿನಲ್ಲಿ ನಾಮಫಲಕವನ್ನು ಹಾಕ್ತಕ್ಕಂಥ ಕೆಲಸ ನಡೆದಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಗೊಲ್ಲರಹಟ್ಟಿಯ ಎಲ್ಲ ಯುವಕರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ್ಯ ರಾಜಣ್ಣನವರಿಗೆ ಗೌರವ ಸೂಚಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಏನು ಇದುವರೆಗೂ ಕೂಡ ಸನ್ಮಾನ್ಯ ರಾಜಣ್ಣನವರು ಕರ್ನಾಟಕದಾದ್ಯಂತ ಸುಮಾರು 40 ತಾಲೂಕುಗಳಲ್ಲಿ 12 ಜಿಲ್ಲೆನಲ್ಲಿ ತಾವು ಯಾತ್ರೆಯನ್ನು ಕೈಗೊಂಡು, ಸಂಘಟನೆಯನ್ನು ಕೈಗೊಂಡು.
ಈ ವೇಳೆ ಕಾಡುಗೊಲ್ಲರ ಸಂಘದ ತಾಲೂಕಾ ಅಧ್ಯಕ್ಷರಾದ